ಮಾತಾಡಿದಾಗ ಆಮೇಲೆ ಮಳೆಗಾಲ ಬಂತು. ಮಳೆಗಾಲ ಬಂದಾಗ ಯೋಚನೆ ಮಾಡಿರಲಿಲ್ಲ ಇವರು, ಇಲ್ಲೊಂದು ಸಣ್ಣ ಪ್ರವಾಹ ಥರ ನೀರು ಹರಿಬೋದು ಅಂತ. ಅದು ನೋವು ಡಾಕ್ಟ್ರಿಗೆ ಭಯ ಆಗ್ಬಿಡ್ತು. ಇಲ್ಲಿ ಆಸ್ಪತ್ರೆ ಮಾಡಿದ್ರೆ ಪೇಷಂಟ್ ಹೆಂಗ್ ಬಂದು ರೀಚ್ತಾರೆ, ಇನ್ನು ಬೋಟಲ್ಲಿ ಬರ್ಬೇಕಾಗತ್ತೆ ಅನ್ನೋ ಥರ. ಅಂದರೆ ಸಣ್ಣ ಪುಟ್ಟ ಸಮಸ್ಯೆಗಳಿಲ್ಲ, ಆಸ್ಪತ್ರೆಗೆ ಸೂಕ್ತವಾಗಿರಲಿಲ್ಲ. ನಾವು ಈ ಥರ ಮಾಡಿದೀವಲ್ಲ, ಏನು ಮಾಡಬೇಕು ಅಂತ ಡಾಕ್ಟ್ರಿಗೆ ತೋರಿಸಲಿಲ್ಲ. ಆಮೇಲೆ ಬಿಲ್ಡಿಂಗ್ ಓನರ್ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡ್ಮೇಲೆ ಅವರು ತಿರುಪತಿ ವೆಂಕಟರಮಣ ಸ್ವಾಮಿ ಉಂಡಿ ಇದ್ದಂಗೆ, ಏನಿದ್ರು ಒನ್ ವೇ, ನೀವು ಕಾಸು ಹಾಕ್ಬೋದು ಹೊರತು ವಾಪಸ್ ಆಡಂಗಿಲ್ಲ. ಅವ್ರ ಕಡೆಯಿಂದ ನೀವೇನಾದ್ರೂ 1 ರೂಪಾಯಿ ತೊಗೊಂಡ್ರೆ ನೀವೇ ಗ್ರೇಟ್ ಅವತ್ತು. ನೋಡಿ ಎಷ್ಟು ಜನ ಚಪ್ಪಾಳೆ ಹೊಡಿತಿದ್ರೆ ಎಲ್ಲ
ನಾನು ಜೋರಾಗಿ ಹೇಳ್ತೀವಿ.
ನೋಡಿ, ಅವರೆಲ್ಲ ಜೋರಾಗಿ ಹೊಡಿತಾರೆ.
ಸಿಂಗಲ್ ಎಂಪಿ ತಗೊಳಕ್ಕಾಗಲ್ಲ ವಾಪಸ್ಸು.
ಸಿಂಗಲ್ MP ಆಗಲ್ಲ ನೋಡಿ.
ಅದೇ ಹೇಳಿದೆ ಅವ್ರಿಗೆ.
ಸೊ ಹಾಗಾಗಿ ಆದ ನಂತರ ಆ ಸಂದರ್ಭದಲ್ಲಿ ನಮ್ಮ ಪಾಲಿನ ದೇವರಾಗಿ ಬಂದಿದ್ದು ಸನ್ಮಾನ್ಯ ಈ ಭಾಗದ ಶಾಸಕರಾದಂತಹ ಶ್ರೀ ಕೃಷ್ಣಪ್ಪ ಸಾಹೇಬ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ನಾವು ಹೋಗಿ ಭೇಟಿ ಮಾಡಿದ್ವಿ ಸಾಹೇಬ್ರಿಗೆ, ರಿಕ್ವೆಸ್ಟ್ ಮಾಡಲಿಕ್ಕೆ, ಸರ್ ಈ ಥರ ನಮಗೆ ಸಮಸ್ಯೆ ಆಗಿದೆ ಅಂತ. ಸಾಹೇಬರು 2 ನಿಮಿಷನೂ ತಗೊಳ್ಳಿಲ್ಲ, ಒಂದೇ ಮಾತಲ್ಲಿ ಹೇಳಿದ್ರು, ಇಲ್ಲ ತುಂಬ ಕಡೆ ತುಂಬ ಡೆವಲಪ್ಮೆಂಟ್ ವರ್ಕ್ ಮಾಡಿದ್ದಾರೆ ಸಾಹೇಬರು, ಇಲ್ಲ ನೀವು ಆಸ್ಪತ್ರೆ ಮಾಡ್ತಾ ಇದ್ದೀರಾ, ನಾನು ಖಂಡಿತ ಇದಕ್ಕೆ ಇಮಿಡಿಯೇಟ್ ಮಾಡ್ಕೊಡ್ತೀನಿ, ಯೋಚನೆ ಮಾಡಬೇಡಿ, ನೀವೇನು ಟೆನ್ಷನ್ ತಗೊಳ್ಳಿ, ಮಾಡೋಣ ಅಂತ ಹೇಳಿ ಇಮಿಡಿಯೇಟ್ ತಕ್ಷಣ ಅವರ ಆದೇಶವನ್ನು ಕೊಟ್ಟರು. ಸೊ ನಮ್ಮ ನವೀನ್ ಇರಬೇಕು ಇಲ್ಲಿ, ಜಿಗಣಿ ಇಂಜಿನಿಯರ್ ಅವರು. ನವೀನ್ ಇದ್ದೀರಾ? ನವೀನ್ ಅವರು. ಸೊ ತಕ್ಷಣ ಹೇಳಿದ್ರು, ಸಾಹೇಬ್ರು ನಮಗೆ ಹೇಳಿದಾರೆ ಸರ್, ನಾವು ಬಂದು ಎಲ್ಲ ರೋಡೆಲ್ಲ ಸರ್ವೆ ಮಾಡ್ತೀವಿ ಅಂತ. ಅದಾದ ನಂತರ ನಾವು ಮತ್ತೆ ಫಾಲೋ ಅಪ್ಗಾಗ್ಲಿ ಮತ್ತೆ ಕೇಳಲಿಕ್ಕೆ ಅಂತಾಗ್ಲಿ ಹೋಗ್ಲೇ ಇಲ್ಲ ಸಾಹೇಬ್ರ ಹತ್ರ. ಸಾಹೇಬ್ರೆ ಅದನ್ನ ಏನಾಗ್ತಾ ಇದೆ ಅಂತ ತಿಳ್ಕೊಂಡು ಫಾಲೋ ಅಪ್ ಮಾಡಿ ಆದ ನಂತರ ನಮ್ಮ ಉಪಾಧ್ಯಕ್ಷರಾದಂಥ ಹರೀಶ್ ಫೋನ್ ಮಾಡಿದ್ರು, ಸರ್ ಮೊನ್ನೆ ಮೀಟಿಂಗ್ ಮಾಡಿ ಸಾಹೇಬ್ರು ಹೇಳಿದ್ದಾರೆ ಅಲ್ಲಿ ರೋಡ್ ಹಾಕ್ಬೇಕು, ಡ್ರೈನೇಜ್ ಹಾಕ್ಬೇಕು ಅಂತ. ನನಗೆ ಎಷ್ಟು ಖುಷಿ ಆಯ್ತು ಅಂತಂದ್ರೆ, ಇವತ್ತಿನ ದಿವಸದಲ್ಲಿ ಸಾಮಾನ್ಯವಾಗಿ ನಮ್ಗೆ ಒಬ್ರು ಜನನಾಯಕರು ಅಂತ ನಿಜವಾಗಿ ಅರ್ಥದಲ್ಲಿ ಒಂದು ತಕ್ಷಣ ಸ್ಪಂದಿಸ್ತಾರೆ ಸಮಸ್ಯೆಗಳಿಗೆ ಅಂತಕ್ಕಂಥದ್ದನ್ನ ಅಕ್ಷರಶಃ ನಿಜ ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸಿದ್ರು. ಸೊ ನಮ್ಮ ಸಿನಿಮಾ ಡೈರೆಕ್ಟರ್ ಇಲ್ಲಿ ಇದ್ದಾರೆ ಸರ್, ಅವರೆಲ್ಲ ಬರೀ MLA ಬಗ್ಗೆ, ಪೊಲಿಟಿಷಿಯನ್ ಬಗ್ಗೆ ಬೇರೆ ಬೇರೆ ತರ ತೋರಿಸ್ತಾರೆ ಸಿನಿಮಾದಲ್ಲಿ. ನಿಜವಾದ ಅರ್ಥದಲ್ಲಿ ಏನಂತ ರಿಯಾಲಿಟಿ ಅವ್ರಿಗೂ ಗೊತ್ತಾಗಬೇಕು ಅಂತ ಕೂಡಿಸ್ಕೊಂಡಿದ್ದೀನಿ. ನಿಂತ್ಕೊಳ್ಳಿ ನಿಮಿಷ. ಟಾಸ್ಕ್ ಮೂವಿ ಡೈರೆಕ್ಟರ್ ರಾಘು ಶಿವಮೊಗ್ಗ ಕರ್ತರು ನಮ್ಮ MLA ಸಾಹೇಬ್ರು. ನನಗೆ ಬರೋ ತಡ ಆಯ್ತು ಅಂದ್ರೆ ತಡ ಅಲ್ಲ, ಸಾಹೇಬ್ರು ಸಂಜೆವರೆಗೂ ಆಗಿದ್ರು ನಾವು ಕಾಯ್ತಾ ಇದ್ವಿ. ಯಾಕೆಂದ್ರೆ ನಾವು ಸದಾ ಕೃತಜ್ಞರಾಗಿರ್ತೀವಿ. ಈ ಭಾಗದ ಎಲ್ಲ ಜನತೆ ಕೂಡ ಇಷ್ಟು ಚೆನ್ನಾಗಿ ಸ್ಪಂದಿಸಿ ಶಾಲೆಗೆ ಹೋಗೋ ಮಕ್ಕಳಿಗೆ ಅನುಕೂಲ ಆಗೋ ತರ, ಬರೀ ಹಾಸ್ಪಿಟ್ಲ್ಗೆ ಅಂತಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಅಂತ ಒಂದು ತಕ್ಷಣ ಸ್ಪಂದಿಸಿ ಮಾಡಿಕೊಟ್ಟಿದ್ದಾರೆ. ನೀವು ಬರೋದೇ ನಮ್ಗೆ ಒಂದು ದೊಡ್ಡ ಸೌಭಾಗ್ಯ sir. Thank you very much.